ಕಳೆದ ಸೋಮವಾರ ಶಿಡ್ಲಘಟ್ಟದಲ್ಲಿ ಸಿಎಂ ಸಿದ್ದರಾಮಯ್ಯ ಉದ್ಘಾಟಿಸಿದ ಎರಡು ಸಾವಿರ ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮ ಕುರಿತು ಪ್ರತಿಕ್ರಿಯಿಸಿ ಮಾತನಾಡಿದ ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ, ಕಾಂಗ್ರೆಸ್ ಹಡಗು ಮುಳುಗುತ್ತಿದೆ. ಕರ್ನಾಟಕದ ಜನ ಏನು ಪಾಪ ಮಾಡಿದ್ದಾರೋ ಗೊತ್ತಿಲ್ಲ. ಇವತ್ತಿನ ಕಾಂಗ್ರೆಸ್ ಆಡಳಿತವನ್ನ ನೋಡಿದ್ರೆ ನಮಗೆ ಸಾಮಾನ್ಯ ಜನ ಬದುಕಲು ಆಗದ ಪರಿಸ್ಥಿತಿ ಬಂದಿದೆ. ರೈತರು ಒಂದು ಕಡೆಯಿಂದ ಕಂಗಾಲಾಗಿದ್ದಾರೆ. ಬೆಲೆ ಏರಿಕೆಯಿಂದ ತತ್ತರಿಸಿ ಜನ ಇವತ್ತು ಬೀದಿಯಲ್ಲಿ ಕುಳಿತುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಬ್ಬು ಬೆಳೆಗಾರರ ಟ್ರ್ಯಾಕ್ಟರ್ಗಳು ಬೆಂಕಿಯಲ್ಲಿ ಆಹುತಿಯಾಗುತ್ತಾ ಇದ್ದಾವೆ. ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕೋ ಆ ದೇವರೇ ನಮ್ಮನ್ನ ಕಾಪಾಡಬೇಕು. ಅಂತಹ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ ಕಾಂಗ್ರೆಸ್. ಸರ್ಕಾರದಲ್ಲಿ ದುಡ್ಡಿದ್ರೆ ಇಷ್ಟರ ತನಕ ಆಗುತ್ತಿರಲಿಲ್ಲ. ದುಡ್ಡು ಇಲ್ಲಾಂದ್ರೆ ಗುದ್ದಲಿ ಪೂಜೆ ಮಾಡೋದು, ದುಡ್ಡಿದ್ರೆ ಗುಂಡಿ ಯಾರು ಮುಚ್ಚುತ್ತಿದ್ರು? ಒಂದೇ ಒಂದು ಗುಂಡಿ ಮುಚ್ಚಲಿಕ್ಕೆ ಯೋಗ್ಯತೆ ಇಲ್ಲದವರು ಎರಡು ಸಾವಿರ ಕೋಟಿ ಎಲ್ಲಿ ಕೊಡುತ್ತಾರೆ? ಸುಳ್ಳು ಹೇಳಿ ಜನರನ್ನ ತಪ್ಪು ದಾರಿಗೆ ಎಳೆಯುವ ಕೆಲಸ ಮಾಡುತ್ತಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ ಟೀಕಿಸಿದರು.
ಏನಿಲ್ಲ, ರಾಜಕೀಯ ಬೆಳವಣಿಗೆ ಕಾಂಗ್ರೆಸ್ ಹಡಗು ಮುಳುಗುತ್ತಾ ಇದೆ. ಕರ್ನಾಟಕ ರಾಜ್ಯದ ಜನ ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ. ಈ ಕಾಂಗ್ರೆಸ್ನವರ ಇವತ್ತಿನ ಆಡಳಿತವನ್ನು ನೋಡಿದರೆ ನಮಗೆ ಸಾಮಾನ್ಯ ಜನ ಇವತ್ತು ಬದುಕಲಿಕ್ಕಾಗದ ಪರಿಸ್ಥಿತಿಯಲ್ಲಿದೆ. ರೈತ ಒಂದು ಕಡೆಯಿಂದ ಕಂಗಾಲಾಗಿದ್ದಾನೆ. ಬೆಲೆ ಏರಿಕೆಯಿಂದ ತತ್ತರಿಸಿ ಜನ ಇವತ್ತು ಬೀದಿಯಲ್ಲಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಬ್ಬು ಬೆಳೆಗಾರರ ಟ್ರ್ಯಾಕ್ಟರ್ಗಳು ಬೆಂಕಿಯಲ್ಲಿ ಆಹುತಿ ಆಗ್ತಾ ಇದ್ದಾವೆ. ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸುವುದಂತ ಆ ದೇವರೇ ಕಾಪಾಡಬೇಕು ನಮ್ಮನ್ನು. ಆ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ ಕಾಂಗ್ರೆಸ್ಸಿಗರು. ಸರ್, ಅವರಲ್ಲಿ ದುಡ್ಡಿದ್ರೆ ಇಷ್ಟು ತನಕ ಆಗ್ತಾನೆ ಇರಲಿಲ್ಲ. ದುಡ್ಡಿಲ್ಲದಕ್ಕೆ ಗುದ್ದಲಿ ಪೂಜೆ ಮಾಡೋದು, ದುಡ್ಡಿದ್ರೆ ಗುಂಡಿ ಯಾರು ಮುಚ್ತಾ ಇದ್ರಲ್ಲ. ಒಂದೇ ಒಂದು ಗುಂಡಿ ಮುಚ್ಚಲಿಕ್ಕೆ ಯೋಗ್ಯತೆ ಇಲ್ಲದವರು ಅವರು ಎರಡು ಸಾವಿರ ಕೋಟಿ ಇಲ್ಲಿ ಕೊಡ್ತಾನೆ ಅಂತ ಸುಳ್ಳು ಹೇಳಿ ಜನರನ್ನು ಏನೋ ಒಂದು ತಪ್ಪು ದಾರಿಗೆ ಎಳೆಯುವಂಥ ಕೆಲಸ ಮಾಡ್ತಾರೆ. ಇದೆಲ್ಲ ಇದೆಲ್ಲ ಏನು ಗೊತ್ತಾ, ಅವರ ಈ ಕಚ್ಚಾಟವನ್ನು ಡೈವರ್ಷನ್ ಮಾಡೋದು. ಸರಿ.
Tavadanahalli Ramesh, C T V news, Chikkaballapur.